ರಾಜ್ಯದಲ್ಲಿ ಮುಂಗಾರು ಅಧಿವೇಶನದ ಮೂರನೇ ದಿನದ ಕಲಾಪ ಮುಂದುವರೆದಿದ್ದು, ಮೂಡ ಮತ್ತು ವಾಲ್ಮೀಕಿ ನಿಗಮದ ಅವ್ಯವಹಾರ ಪ್ರಕರಣಗಳು ಸರ್ಕಾರಕ್ಕೆ ಮುಳುಗುವಾಗಿವೆ. ಈಗಾಗಲೇ ನ್ಯಾಯಾಂಗ ತನಿಖೆ ನಡೆಸುವುದಾಗಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು. ವಿಪಕ್ಷದವರು ಮಾತ್ರ ತಮ್ಮ ಹೋರಾಟವನ್ನ ಮುಂದುವರೆಸಿದ್ದಾರೆ. ಆಡಳಿತ ಮತ್ತು ವಿಪಕ್ಷಗಳ ನಡುವೆ ಮಾತಿನ ಚಕಮಕಿ ಜೋರಾಗಿದೆ. ಹಲವು ಸಮುದಾಯದ ನಿಗಮದ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡಿದ್ದೀರಿ, ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ನಡೀತಾ ಇಲ್ಲ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡ್ರು. ಇನ್ನು ಅಧಿವೇಶನದಲ್ಲಿ ದಲಿತ ಪದ ಬಳಕೆ ಕುರಿತು ಸಿಎಂ ಸಿದ್ದರಾಮಯ್ಯ ಮತ್ತು ವಿಪಕ್ಷ ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆಯಿತು. ನಿಮ್ಮ ಸರ್ಕಾರದಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆಯನ್ನ ಕಂಡಿದ್ದೇನೆ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದ್ರು. ವಾಲ್ಮೀಕಿ ನಿಗಮದ ಹಗರಣದ ತನಿಖೆ ನಡೀತಾ ಇದೆ ಅಂದ್ರೂ ಕೂಡ ವಿಪಕ್ಷಗಳು ಮಾತ್ರ ಸರ್ಕಾರದ ವಿರುದ್ಧ ಸಮರ ಮುಂದುವರಿಸಿದ್ದು, ಗಲಾಟೆ ಗದ್ದಲಗಳ ನಡುವೆ ಅಧಿವೇಶನ ಮುಕ್ತಾಯವಾಗುವ ಸಾಧ್ಯತೆಗಳೇ ಹೆಚ್ಚಾಗಿವೆ.
ವರ್ಗ ಪರಿಶಿಷ್ಟ
ಜಾತಿ ಪರಿಶಿಷ್ಟ ಪಂಗಡ ಅಂತ ಸಂವಿಧಾನದಲ್ಲಿರೋದು.
ವರ್ಗ. ಎಸ್,
ಅದರಿಂದ ನೀವು ದಲಿತ ದಲಿತ ದಲಿತ
ನೀವೇ ನೀವೇ ಕಲ್ಸಿದ್ದು,
ಅಲ್ಲ, ನೀವೇ ಅಹಿಂದ ಮಾಡ್ಬಿಟ್ಟು
ನೀವು ಎಷ್ಟ್ ಸಾರಿ ಎಷ್ಟ್
ನೀವೇ ಕಲ್ಸಿದ್ದು.
ನೀವೇ ಅಲ್ಲ, ನೀವೇ ಸ್ವತಃ ನೀವೇ ಸ್ವತಃ ಪ್ರಾರಂಭ ಮಾಡಿರುವಂತ ಅಹಿಂದ.
ಸಾರಿ ಹೇಳಿದ್ರು ಕೂಡ ನಿಮ್ಮನ್ನ ದಲಿತರ ಪರವಾಗಿದ್ದಾರೆ ಅಂತ ಯಾರು ಕರೀಲಿಕ್ಕೆ ಸಾಧ್ಯ ಇಲ್ಲ. ನೀವು ಇರಕ್ಕಾಗಲ್ಲ. ದಲಿತ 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 ಅಂತ ಎಷ್ಟ್ ಸಾರಿ ಹೇಳ, ಒಂದ್ ಸಾವಿರ ಸಾರಿ ಹೇಳಿದ್ರು ಕೂಡ ಇವರು ಪರಿಶಿಷ್ಟ ಜಾತಿಯ ಪರವಾಗಿಲ್ಲ, ಪರಿಶಿಷ್ಟ ಪಂಗಡದವ್ರ ಪರವಾಗಿಲ್ಲ.
ನೀವ್ ಇನ್ಯಾರು ಬೇರೆಯವ್ರಿಗೆ ಯಾಕೆ ಪಾಠ ಹೇಳ್ತೀರಾ? ನೀವೇ ಸ್ವತಃ ನೀವೇ ಸ್ವತಃ ಸಭಾಧ್ಯಕ್ಷರೇ, ಯಾರಿಗೆ ಪಾಠ ಹೇಳ್ಕೊತಾರೆ? ಮೊದ್ಲು ಅವ್ರು ಸರಿ ಮಾಡ್ಕೊಳ್ಳಿ, ಬೇರೆಯವ್ರಿಗೆ ಹೇಳೋ ಮುಂಚೆ.
ಇವರ ನಡವಳಿಕೆಯಿಂದ, ಇವರು ಅಧಿಕಾರದಲ್ಲಿರುವಾಗ ಇವರ ಕಾರ್ಯಕ್ರಮಗಳಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ, these people, the B J P people are against the social justice.
ಮುಖ್ಯಮಂತ್ರಿಗಳು ಮಾತಾಡೋದೇ ನೀವು ಕುತ್ಕೊಳ್ಳಿ. Against the social justice Congress government ಸನ್ಮಾನ್ಯ ಸಿದ್ದರಾಮಯ್ಯನವರು ಎಗನೆಸ್ಟ್ ಅನ್ನೋದನ್ನ ಹೇಳ್ತಾ ಇದ್ದೀವಿ ಅಷ್ಟೇ.
ಬೆಲ್ಲದವ್ರಿಗೆ ಮಾತಾ ಅಶ್ವಥ್ ನೀವು ಕೂತ್ಕೊಳ್ಳಿ. ಅಶ್ವಥ್ ಅವ್ರು ಮಾತಾಡ್ಲಿ ಇವ್ರೆ.
ತೆಗೀರಿ, ಯಾರು ನಿಮ್ಮನ್ನ ತಡೆದಿದ್ದಾರೆ? ನಿಮ್ಗೆ ಅಧಿಕಾರ ಕೊಟ್ಟಿರೋದೇ ಎಲ್ಲ ಸರಿ ಮಾಡಿ.
ಕೆಲ ಕೆಲವ್ರದೆಲ್ಲ ತೆಗಿತೀನಿ ಈಗ,
ಭ್ರಷ್ಟಾಚಾರದ ವಿರುದ್ಧವಾಗಿದ್ದೀವಿ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ, ಭ್ರಷ್ಟಾಚಾರವನ್ನು ತಡೆಗಟ್ತೀವಿ.
ಈಗೆಲ್ಲ ಈಗೆಲ್ಲ ಕೆಲವ್ರದೆಲ್ಲ ತೆಗಿತೀನಿ ಈಗ. ಯಾರ್ಯಾರು ಯಾರ್ಯಾರ ಕಾಲದಲ್ಲಿ ಏನೇನ್ ನಡೆದಿದೆ ಅನ್ನೋದೆಲ್ಲ ತೆಗಿತೀನಿ ಈಗ.
ಈಗ ಉತ್ತರ ಕೊಡುವಾಗೆಲ್ಲ ಉತ್ತರ ಕೊಡುವಾಗೆಲ್ಲ ವಿಚಾರ ಹೇಳ್ತಾರೆ ಈಗ.
Forty percent, forty percent, forty percent,
ಏನ್ ಆಯ್ತು, ಅವ್ರು ಮಾತಾ
ಏ
hundred percent
ಅವ್ರು
ಅಶ್ವಥ್ ನಾರಾಯಣ್, Ashwath
government,
ಮಾತಾಡ್ಲಿಕ್ಕೆ ಅಲ್ಲಿ
Narayan, Ashwath Narayan Gowda,
hundred percent government, hundred percent
ಈಗ ಮಾತಾಡ್ಲಿ.
ನಿಮಗ್
ಲೂಟಿ ಹೊಡೆದಿರೋ
ಈಗ
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ,
ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಹೊಡೆದಿದ್ದಾರೆ.
ಈಗ
ಯಾವ ನೈತಿಕತೆ
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ,
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಇವ್ರೆ.
ಇದೆ ಅವರಿಗೆ? ಯಾವ ಹೇಳುವಂತ ಮಾತು ಇದು?
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ.
Fail C M, fail C M, fail C M,
ನೀನು ನೀನು you are the ಪಿತಾಮಹ,
ಆಯ ಕೂತ್ಕೊಳ್ಳಿ ಆಯ್ತಾರಲ್ಲಿ.
fail C M, hundred
ಭ್ರಷ್ಟಾಚಾರದ
ಈ ಈ
percent,
ಪಿತಾಮಹ.
ರೀತಿ ಆದ್ರೆ
hundred
You are the
ಆಗ್ತದೆ ಇವ್ರೆ.
percent.
ಪಿತಾಮಹ.
ನಾಚಿಕೆ ಇದೆಯಾ ನಿಮಗೆ?
ನಿಮ್ ಸರ್ಕಾರ ಪಿತಾಮಹ, ಭ್ರಷ್ಟಾಚಾರದ ಪಿತಾಮಹ.
ಏನು ನೈತಿಕತೆ ಇದೆಯಾ? ಯಾವ ಕಿತ್ತುಗಟ್ಟೆ ಸರ್ಕಾರ?
ಅಲ್ಲ, ಈ ರೀತಿ ಮಾಡಿದ್ರೆ ಯಾವ ರೀತಿ ಆಗ್ತದೆ
ನಿಮ್ ಸರ್ಕಾರ
ಏನು ಮಾಡ್ತೀರಾ ನೀವು?
ಇದು?
ನೀನು ನೀವು
ನಿಮ್ಮಂತ ನೈತಿಕತೆ ಸರ್ಕಾರ,
ಅವ್ನು ಹೇಳ್ಬೇಕಲ್ಲ, ಏನ್ ಮಾತಾಡ್ಬೇಕು?
ನೀನು ನೀವು
ಮಾನಗೆಟ್ಟ ಸರ್ಕಾರ ನಿಮ್ದು.
ಆ ಸಬ್ಜೆಕ್ಟ್ ಯಾಕೆ ಅದಕ್ಕೆ?
ಯಾವ ನೈತಿಕತೆ ಇದೆ ನಿಮ್ದು?
ಏನ್ ಮಾತಾಡ್ತೀರಿ ನಮಗೆ?
ಯಾವ ನೈತಿಕತೆ?
ನೀವು
ಏನ್
ಸಬ್ಜೆಕ್ಟ್ ಬೇಕಲ್ಲ ಇದರಲ್ಲಿ.
ಭ್ರಷ್ಟಾಚಾರದ ಬಗ್ಗೆ ನನ್ಗೆ ಹೇಳ್ಕೊಡ್ತೀರಾ?
ಎದುರಿಸ್ತೀರಾ? ಏನ್ ಎದುರಿಸ್ತೀರಾ? ಏನ್ ಎದುರಿಸ್ತೀರಾ?
ಭ್ರಷ್ಟಾಚಾರದ ಬಗ್ಗೆ ನನ್ಗೆ ಹೇಳ್ಕೊಡ್ತೀರಾ?
ಸರಿ ಬಾ,
ನಾನು
ಏನ್ ಎದುರಿಕೆ ಪಡ್ತೀರಾ
ಮಾತಾಡೋ
ಮಂತ್ರಿಯಾಗಿ ನಲವತ್ತು ವರ್ಷ
ನೀವು?
ನೀವು ಮಾತಾಡೋಕೆ ಆಗ್ತದೆ ಅದಕ್ಕೆ?
ಆಯ್ತು, ನಲವತ್ತು ವರ್ಷದಿಂದ ಒಂದು ಕಪ್
ಎದುರಿಸ್ತೀರೇನ್ರಿ?
ಅದರಲ್ಲಿ
ಎದುರಿಸಕ್ ಬಂದಿದ್ದೀರಾ?
ಚುಕ್ಕೆ ಇಲ್ಲ
ಈ ರೀತಿ ಮಾತಾಡ
ಏನ್ ಎದುರಿಸಕ್
ನನ್ನ ಮೇಲೆ, ಒಂದು ಕಪ್ ಚುಕ್ಕೆ
ಆಗ್ತದೆ ಅವರು?
ಬಂದಿದ್ದೀರಾ?
ಇಲ್ಲ. ನೀವು ಎಷ್ಟೇ ಸುಳ್ಳು
ಯಾವ ರೀತಿ
ಸಬ್ಜೆಕ್ಟ್ ಬಿಟ್ಟು ಏನೇನು ಮಾತಾಡ
ಹೇಳಿದ್ರು ಕೂಡ
ಮಾತಾಡ್ತೀರಾ?
ಆಗ್ತದ?
ಜನ
ಪರ್ಸೆಂಟ್ ಲೂಟಿ
ಏ ಏನ್ ರೀತಿ ಮಾತಾಡ್ಲಿಕ್ಕೆ
ಈ ರಾಜ್ಯದ ಜನ
ಸರ್ಕಾರ,
ಆಗ್ತದೆ?
ನಂಬಲ್ಲ,
ಹಂಡ್ರೆಡ್ ಪರ್ಸೆಂಟ್.
ಮಾತಾಡ್ಲಿಕ್ಕೆ
ನಾವು
ಜನ ನಂಬಲ್ಲ.
ನೀವು ಮತ್ತೆ ಮಾತಾ
ಸಾಕ್ಷಿಯಲ್ಲೇ ಇರ್ತೀವಿ.
ನೀವೆಲ್ಲ ಎದ್ದು
ಮಾತಾಡೋ
ನಿಮ್ಗೆ
ನಿಂತ್ಕೊಂಡ್ರು ನಾನು ಎದುರಲ್ಲ,
ಮಾತಾಡಲಿ ನೋಡಿ, ಅದು
ಆಧಾರ ಇಲ್ಲ ಹೇಳಿದ್ರು, ಇವತ್ತು ಆಧಾರ ಇಟ್ಕೊಂಡು ಮಾತಾಡ್ತಾ
ಎಲ್ರು ಎದ್ದು ನಿಂತ್ಕೊಂಡ್ರು ಕೂಡ
ಸರಿಯಾಗಿ ಕೂತ್ಕೊಳ್ಳಿ.
ಇದ್ದೀವಿ.
ಈಗ ಈಗ
ಎದುರಲ್ಲ.
ಹಂಡ್ರೆಡ್ ಪರ್ಸೆಂಟ್ ಸರ್ಕಾರ, ಹಂಡ್ರೆಡ್ ಪರ್ಸೆಂಟ್ ಲೂಟಿ ಸರ್ಕಾರ,
ಕೂತ್ಕೊಳ್ಳಿ, ಈಗ ಬೆಲ್ಲದ್ ಮಾತಾಡ್ಲಿ. ಇಲ್ಲ ಆ ರೀತಿ ಮಾತ್ರ ಆಗುದಿಲ್ಲ ನೋಡಿ. ಈ ರೀತಿ ಮಾತ್ರ ಆಗ್ತದ?
ಅತ್ಯಾಚಾರ ಮಾಡಿ ಅನಾಚಾರ ಮಾಡಿ ನಮ್ಗೆ ಹೇಳ್ಕೊಡ್ತಾ ಇದ್ದೀರಿ ನೀವು.
hundred percent, hundred percent, hundred percent ಲೂಟಿ ಸರ್ಕಾರ,
ಅದು ಮಾತ್ ನೋಡಿ, ಈಗ ಉತ್ತರ ಕೊಡ್ಲಿಕ್ಕೆ ಬರ್ತೈತೆ. ಈಗ ಉತ್ತರ ಕೂಡ ಎಲ್ಲ ಕೂಡ ಹೇಳ್ತಾರೆ.
hundred percent,
ಆಯ್ತು
ವಾಲ್ಮೀಕಿ ನಿಗಮದ ಹಗರಣ ಜೊತೆಗೆ ಮೂಡ ಹಗರಣ ಇದೀಗ ಸರ್ಕಾರಕ್ಕೆ ಮುಳುವಾಗಿದೆ. ಸದನದಲ್ಲಿ ಈ ವಿಚಾರಗಳ ಕುರಿತು ಸುದೀರ್ಘವಾಗಿ ಚರ್ಚೆ ನಡೀತಾ ಇದೆ. ಇದು ವಿಪಕ್ಷ ಮತ್ತು ಆಡಳಿತ ಪಕ್ಷಗಳ ನಡುವೆ ಮಾತಿನ ಸಮರಕ್ಕೆ ಕಾರಣವಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯನವರು ಮೂಡ ಹಾಗೂ ವಾಲ್ಮೀಕಿ ನಿಗಮದ ಹಗರಣವನ್ನ ತನಿಖೆ ಮಾಡಲಾಗ್ತಾ ಇದೆ ಅಂತ ಹೇಳಿದ್ರು. ಆದ್ರೆ ವಿಪಕ್ಷಗಳು ಇದನ್ನ ಒಪ್ಕೊಳ್ತಾ ಇಲ್ಲ. ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಹಾಗೂ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಮರವನ್ನ ಸಾರಿದ್ದಾರೆ. ಆಡಳಿತ ಮತ್ತು ವಿಪಕ್ಷಗಳ ನಡುವೆ ತೀವ್ರ ಮಾತಿನ ಚಕಮಕಿ ಜೋರಾಗಿದ್ದು, ಹಲವು ಸಮುದಾಯಗಳ ನಿಗಮದ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಿಕೊಂಡಿದ್ದೀರಿ, ರಾಜ್ಯದ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಸರ್ಕಾರ ಸರ್ಕಾರವನ್ನ ತೀವ್ರ ತರಾಟೆಗೆ ತೆಗೆದುಕೊಂಡ್ರು. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಮತ್ತು ವಿಪಕ್ಷದ ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆಯಿತು. ನಿಮ್ಮ ಸರ್ಕಾರದಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಿದ್ದನ್ನ ನೋಡಿದ್ದೇವೆ ಅಂತ ಸಿಎಂ ಸಿದ್ದರಾಮಯ್ಯನವರು ಕೂಡ ಹೇಳಿದ್ರು. ಒಟ್ನಲ್ಲಿ ವಾಲ್ಮೀಕಿ ನಿಗಮದ ಹಗರಣ ಮತ್ತು ಮೂಡಾ ಹಗರಣ ಎರಡೂ ಕೂಡ ಈ ಬಾರಿ ಸದನದಲ್ಲಿ ತೀವ್ರ ಚರ್ಚೆಗೆ ಒಳಪಡ್ತಾ ಇದ್ದು, ಅಭಿವೃದ್ಧಿ ವಿಚಾರಗಳ ಬಗ್ಗೆ ಚರ್ಚೆ ಕಡಿಮೆಯಾಗ್ತಾ ಇದೆ. ಹಾಗಾಗಿ ಈ ಬಾರಿ ಸದನ ಈ ಎರಡೂ ಹಗರಣಗಳ ನಡುವೆನೆ ಮುಗ್ದು ಹೋಗುತ್ತಾ ಅನ್ನುವಂತ ಅನುಮಾನ ಇದೀಗ ಕಾಡ್ತಾ ಇದೆ.
hundred percent C M,
ಆಯ್ತು, ಕೂತ್ಕೊಳ್ಳಿ.
ಮಾನ್ಯ
hundred
ಈಗ ನೀವ್ ಹೇಳ್ದ
ಅಧ್ಯಕ್ಷರೇ, ಇವ್ರು ಏನ್ ಹೇಳಿದ್ರು ಕೂಡ ಇವರು ಭ್ರಷ್ಟಾಚಾರ ಬಯಲಾಗಿದೆ.
percent. ನಿಮ್ಮ ಭ್ರಷ್ಟಾಚಾರ, ನಿಮ್ದೇ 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 ಭ್ರಷ್ಟಾಚಾರ.
ನಲವತ್ ಪರ್ಸೆಂಟ್ ಕಮಿಷನ್ ಹೊಡೆದಿದ್ದಾರೆ ಅಂತೇಳಿ ನಮ್ಮ ಸ್ಟೇಟ್ ಸ್ಟೇಟ್ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅಧ್ಯಕ್ಷ ಹೇಳಿದ್ದಾರೆ.
ಈ ರೀತಿ ಬಣ್ಣ
ಆಯ್ತು, ಈಗ ಉತ್ತರ ಕೊಡ್ತಾರೆ, ನೀವು
ಇವ್ರಿಗೆ ನಾಚಿಕೆ ಆಗಲ್ಲ, ಇವ್ರಿಗೆ
ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಪರಿಸ್ಥಿತಿ
ಮಾತಾಡಿ.
ನಾಚಿಕೆ ಆಗಲ್ಲ, ನಿಮಗೆ
ಬಂದಿದೆ,
ಉತ್ತರ ಕೊಡ್ತಾರಲ್ಲ,
ನಾಚಿಕೆ ಆಗಲ್ಲ.
ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಪರಿಸ್ಥಿತಿ
ಉತ್ತರ ಕೊಟ್ಟು
ಸೋತ ಅಲ್ಲಿ
ಬಂದಿದೆ?
ಕೇಳ್ಕೊಳ್ಳಿ. ಈ ರೀತಿ ಮಾತ್ರ ಆಗ್ತದ?
ಕೂತಿದ್ದೀರಿ, ನಿಮ್ಗೆ ನಾಚಿಕೆ ಆಗಲ್ಲ, ಮಾನ ಮರ್ಯಾದೆ ಏನು ಇಲ್ಲ ನಿಮ್ಗೆ.
ಇಂಥ ಭ್ರಷ್ಟ ಮುಖ್ಯಮಂತ್ರಿನ, ಇಂಥ ಭ್ರಷ್ಟ ಮುಖ್ಯಮಂತ್ರಿಗಳನ್ನೇ ಮುಂದುವರ್ಸಂತ ಪರಿಸ್ಥಿತಿ ಬಂದಿದೆ.
ಹೇಡಿಗಳು, ಬಂಡರು.
ಕಾಂಗ್ರೆಸ್ ನಲ್ಲಿ ಮುಖ್ಯಮಂತ್ರಿ ಆಗ್ಲಿಕ್ಕೆ ಅರ್ಹವಾದಂತ ವ್ಯಕ್ತಿಗಳಿಲ್ಲ.
ಆಯ್ತು,
ಭ್ರಷ್ಟ ಮುಖ್ಯಮಂತ್ರಿನೇ ರಕ್ಷಣೆ ಮಾಡ್ಕೋಬೇಕಾಗಿದೆ. ಮುಖ್ಯಮಂತ್ರಿನೇ ರಕ್ಷಣೆ ಮಾಡೋ ಪರಿಸ್ಥಿತಿ ಬಂದಿದೆ.
ನೀವು ಆ ರೀತಿಯಾಗಿ ಮಾತ್ರ ಆಗ್ತಿಲ್ಲ. ಈ ರೀತಿ ಮಾತ್ರ ಆಗ್ತದ?
ಅವ್ರಿಗೆ ಯಾರು ಬೇರೆ ಆಲ್ಟರ್ನೇಟಿವ್ ಇಲ್ಲ.
Subject ಈ ಅವ್ರು ಏನ್ ವಿಚಾರ ವಿಚಾರ ಹೇಳಿದಷ್ಟ ಇದಕ್ಕೆ ಸಂಬಂಧಪಟ್ಟ ಹಾಗೆ.
There no alternative, there no alternative, there no alternative. ಇವ್ರಿಗೆ ಪರ್ಯಾಯ ಇಲ್ಲ.
ಆಯ್ತು, ಕೂತ್ಕೊಳ್ಳಿ.
ಏಕೈಕ ನಾಯಕ ಭ್ರಷ್ಟರಾದ್ರು ಅವರೇ,
ಆಯ್ತು, ನೀವು ಕೂತ್ಕೊಳ್ಳಿ ಇವ್ರೆ, ಬೆಲ್ಲದ್ ಮಾತಾಡ್ಲಿ.
ಇವ್ರದೇ
ಬೆಲ್ಲದ್ ಟಾಕ್. ಅವ್ರು ಕೂತ್ಕೊಳ್ತಾರೆ, ನೀವು ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ತಾರೆ.
ಅಲ್ಲಿ ಕುಡ್ಸಿ.
ಆಯ್ತಾಯ್ತು.
ಅಧ್ಯಕ್ಷರೇ, ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಮಾತಾಡಕ್ಕೆ ಗೊತ್ತಿರಲ್ಲ ನಿಮ್ಗೆ?
ಹೌದು, ಮಾಡಿರೋದು ಹೇಳ್ತಾ ಇದೀವಿ, ಸತ್ಯ ಹೇಳ್ತಾ ಇದೀವಿ.
ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಈ ರೀತಿಯ ಮಾತಾಡೋದು ನಿಮ್ ಯೋಗ್ಯತೆ ಏನ್ರಿ ನಿಮ್ದು?
ನಿಮ್ಗೆ ಸತ್ಯ ಕೈ ಆಗಿದೆ, ಸತ್ಯ ಒಪ್ಕೋಬೇಕು.
ಏನ್ ಯೋಗ್ಯತೆ ನಿಮ್ದು? ಜವಾಬ್ದಾರಿ ಇಂಥ ಒಂದು ಕೀಳ.
ಮುಖ್ಯಮಂತ್ರಿಗಳು ಈ ರೀತಿ ಆಡಳಿತ ವಿಫಲತೆ,
ಮಟ್ಟದ
ಕಾಲದಲ್ಲಿ ಏನೇನ್ ನಡೀತು ಅಂತ ಎಲ್ಲ ಎಕ್ಸ್ಪೋಸ್ ಮಾಡ್ತೀನಿ.
ಹಂಡ್ರೆಡ್ ಪರ್ಸೆಂಟ್ ಲೂಟಿ ಸರ್ಕಾರ.
ಈಗ ಉತ್ತರ ಕೊಡುವಾಗ ಕೊಡ್ತಾರಲ್ಲ ಈಗ.
ನಿಮ್ಗೇನಾದ್ರು ನೈತಿಕತೆ ಇದೆಯಾ? ಈ ನಾಡಿನ ಜನತೆ ನಿಮ್ಗೆ ಅಧಿಕಾರ ಕೊಟ್ಟವ್ರೆ, ಭ್ರಷ್ಟಾಚಾರ ತಡಿತೀವಿ.
ಹೆಂಗ್ರಿ ನೀವು ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಆದ್ರಿ? ಏನ್ರಿ ನಿಮ್ ಯೋಗ್ಯತೆ
ಏನು ಗವರ್ನರ್
ಓ, ನೀವು
ಏನ್ರಿ?
ಭಾಷಣದಲ್ಲಿ
ಈಗ ನೀವು ಉತ್ತರ
ಭ್ರಷ್ಟಾಚಾರ
ಗವರ್ನರ್
ಕೊಡುವಾಗ
ತಡೆದಿರೋದ್ರಿಂದಲೇ ಇವತ್ತು ಹಿಂಗೆಲ್ಲ
ಭಾಷಣದಲ್ಲಿ
ನೀವು ಅದರಲ್ಲಿ ಚರ್ಚೆ
ಆಗಿರೋದು.
ಭ್ರಷ್ಟಾಚಾರ
ಮಾಡಿ.
ಭ್ರಷ್ಟಾಚಾರ ತಡೆದಿರೋದ್ರಿಂದಲೇ ಹಿಂಗಾಗಿರೋದು.
ನಿರ್ಮೂಲನೆ, ಭ್ರಷ್ಟಾಚಾರ ನಿರ್ಮೂಲನೆ.
ಈಗ ಮಾತ್ರ ಆಗ್ತದ?
ಅದಕ್ಕೆ ವೀರಯ್ಯ ಜೈಲ್ಗೆ ಹೋಗಿರೋದು.
ಯಾವ ಭ್ರಷ್ಟಾಚಾರ?
ಭ್ರಷ್ಟಾಚಾರ ತಡೆದಿರೋದ್ರಿಂದ ಜೈಲ್ಗೆ
ಈಗ ಮಾತ್ರ ಆಗ್ತದೆ
ಏನಾರು ಇದೆಯಾ
ಹೋಗಿರೋದು.
ಸಂಬಂಧಪಟ್ಟಾಗೆ.
ನೈತಿಕತೆ ಇವ್ರಿಗೆ?
ಎಪಿಎಂಸಿ ನಲ್ಲಿ ಏನಾಯ್ತು ಅನ್ನೋದು ಗೊತ್ತಿದೆ ನಿಮ್ಗೆ.
ಯಾವ ನೈತಿಕತೆ ಇದೆ ಇವ್ರಿಗೆ?
ಯಾವ್ದ್ರ ಉತ್ತರ ಕೊಡುವ ಹೇಳ್ತಾರೆ
ಮಾನ ಮರ್ಯಾದೆ ಏನಿಲ್ಲ ನಿಮ್ಗೆ.
ಏನಾರು ಆತ್ಮಸಾಕ್ಷಿ,
ಯಾವ ರೀತಿ ಮಾತಾಡ ಆಗ್ತದ?
ಎಪಿಎಂಸಿ ನಲ್ಲಿ ಏನಾಯ್ತು?
ಹೇಗೆ ಯಾಕೆ ಮಾತ್ರ ಆಗ್ತದೆ? ಏನ್ ವಿಚಾರ?
ಆತ್ಮಸಾಕ್ಷಿ ಇದೆಯಾ ಇವ್ರಿಗೆ?
ಬೋವಿ ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಏನಾಯ್ತು?
ಏನಾರು ಆತ್ಮಸಾಕ್ಷಿ ಇದೆಯಾ?
ಆಯ್ತು, ಮತ್ತೆ ನೀವು ರೀತಿ
ಏನಾರು ಇದೆಯಾ ಆತ್ಮಸಾಕ್ಷಿ?
ಏನ್ ನೈತಿಕತೆ
ಮಾತಾಡೋಕೆ ಏನು ವಿಚಾರ?
ದೇವರಾಜ
ನಿಮ್ಗೆ?
ಏನಾರು ಇದೆಯಾ
ದೇವರಾಜ
ಅವ್ರು ಅವ್ರು ಮಾತಾಡ ಕಂಟಿನ್ಯೂ
ಆತ್ಮಸಾಕ್ಷಿ ನಿಮಗೆ?
ಫ್ಲೆಕ್ಸ್ ಏನಾಯ್ತು?
ಮಾಡ್ಬೇಕಲ್ಲ.
ನಿಮ್ಗೆ
ಬಡವ್ರ ದುಡ್ಡು,
ನಿಮ್ಗೆ ಮಾನ ಮರ್ಯಾದೆ ಇದೆಯಾ?
ಆಯ್ತು, ನಾವು ಅವ್ರು ಕೂತ್ಕೊಳ್ಳ ಕೂತ್ಕೊಳ್ತಾರೆ.
ಬಡವ್ರ ದುಡ್ಡು,
ಕೂತು ನಾ ಕೂತ್ಕೊಳ್ಳಿಸ್ತೇನೆ,
ನಿಮ್ ಕಾಲದಲ್ಲಿ ಆಗಿರೋದು ಇವೆಲ್ಲ.
ಪರಿಶಿಷ್ಟ ಜಾತಿಯವ್ರ ದುಡ್ಡು.
ಅವರು ಕೂತ್ಕೊಳ್ಳಿಸಿ ನೀವು.
ಏ ನಿಮ್ಗೆ ಏನ್ ಗೊತ್ತಿದ್ದಾರೆ? ಕೂತ್ಕೊಳ್ಳಪ್ಪ ಇವ್ರಿಗೆ.
ಆಯ್ತು
ಅಧ್ಯಕ್ಷರೇ, ಈ ಒಬ್ಬ ಶಾಸಕನಾಗೋದಕ್ಕೆ
ಏನಿಲ್ಲ. ಏನಾರ ಹೇಳ್ಕೊಳ್ಳಿ,
ಆಯ್ತು, ಕೂತ್ಕೊಳ್ಳಿ.
ಲಾಯಕ
ಹಾಕೊಳ್ತೀವಿ.
ಅಶ್ವಥ್ ಅವ್ರದ್ದು ನೀವು ಮಿಸ್ಟೇಕ್ ಮಾಡ್ತಿದ್ರು.
ಅದೇ ಅವ್ರಿಗೆ ಹೇಳಿ ಸರ್, ಅವ್ರಿಗೆ ಹೇಳಿ ಸರ್.
ಅವ್ರು ಕೂತ್ಕೊಂಡ
ಏ ಮೊದಲು ಕೂರ್ಸ್ರಿ,
ನಮ್ಗೆ ಅಲ್ಲ, ನೀವೇ ನಮ್ಗೆ ಹೇಳ್ತಾ ಇದ್ದಾರೆ, ಅವ್ರಿಗೆ ಹೇಳಿ.
ಅವ್ರು ಮಾತಾಡಕ್ಕೆ ಎದ್ದು ನಿಂತಿದ್ದಾರೆ.
ಅವ್ರು ನಿಂತಿರೋರು
ಕೂತ್ಕೊಳ್ಳಿ
ಕೂತ್ಕೊಳ್ಳಿ ಕೇಳ್ರಿ ಅವ್ರಿಗೆ.
ಆಡಳಿತ ನಡೆಸ್ತವ್ರು ಅವರು, ಅವ್ರು ಕೂತ್ಕೊಬೇಕು.
ಏ ಅಧ್ಯಕ್ಷರೇ, ಅವ್ರು ಕೂತ್ಕೊಳ್ಳಕ್ ಹೇಳಿ ಅವ್ರಿಗೆ.
ನೀವು, ಕೂತ್ಕೊಳ್ಳಿ ಅಶ್ವಥ್, ಕೂತ್ಕೊಳ್ಳಿ, ಸರಿ ಆಗ್ತದೆ. ನೀವು ಕೂತ್ಕೊಳ್ಳಿ,
ಮೊದ್ಲು ಅವ್ರನ್ನ ಕೂರ್ಸಿ ನೀವು,
ಅವ್ರಿಗೆ ಹೇಳಿ ಸರ್, ನಮ್ ನಾವು
ಅವ್ರು
ಅವ್ರನ್ನ ಮೊದ್ಲು
ಕೂತ್ಕೊಳ್ತೀರಲ್ಲ.
ಕೂತ್ಕೊಳ್ತಾರೆ, ನೀವು ಕೂತ್ಕೊಂಡ್ರೆ ಸಾಕು, ಅವ್ರು ಕೂತ್ಕೊಳ್ಬೇಕಲ್ಲ.
ಕೂರ್ಸಿ ನೀವು. ಅಧ್ಯಕ್ಷರೇ, ಅಧ್ಯಕ್ಷರೇ, ನೀವು ಅವ್ರನ್ನ ಮೊದ್ಲು ಕೂರ್ಸ್ರಿ, ನಾವು ಕೂತ್ಕೊಳ್ತೀವಿ.
ಅಶ್ವಥ್
ಕೂತ್ಕೊಳ್ಳಪ್ಪ ನೀನು.
ಆಯ್ತು, ಈಗ
ಸುಮ್ನೆ ಅವ್ರಿಗೆಲ್ಲ ಹೇಳ್ರಿ ಬೆಲ್ಲದವ್ರೆ.
ಬಾಯಿಗೆ ಬಂದಂಗೆ ಮಾತಾಡೋದು ಅವ್ರುಗಳು, ಅವ್ರುಗಳು ಬಾಯಿಗೆ ಬಂದಂಗೆ ಮಾತಾಡ್ತೀರ, ಬಾಯಿಗೆ ಬಂದಂಗೆ ಮಾತಾಡ್ತೀರ ನೀವುಗಳು.
ನೀವು ಈ ರೀತಿ ಮಾತು ನಿಮ್ಮ ನಿಮ್ಮಲ್ಲೇ ಮಾತಾಡೋ ಹೇಗೆ ಇದು?
ನೋಡ್ರಿ ಎಲ್ಲ ಕುಯ್
ಏನಾದ್ರು ನೈತಿಕತೆ ಇದೆಯಾ?
ಡೆಪ್ಟಿ ಲೀಡರ್ ಆಗಿಲ್ವಲ್ಲಪ್ಪ ಇನ್ನು.
ಸರ್ಕಾರ ಅಂದ್ರೆ ಏನು ಅನ್ಕೊಂಡಿದ್ದಾರೆ? ದೇವರ ಕೆಲಸ ಸರ್ಕಾರದ ಕೆಲಸ, ಲೂಟಿ ಹೊಡೆಯೋ ಕೆಲಸ ಅಲ್ಲ ಸರ್ಕಾರದ ಕೆಲಸ.
ಅದು ಉತ್ತರ ಆಯ್ತು, ಕೂತ್ಕೊಳ್ಳಿ ಇವ್ರೆ ನೀವು.
ಬಡವ್ರ ದುಡ್ಡು, ಪರಿಶಿಷ್ಟ ಜಾತಿಯವ್ರ ದುಡ್ಡು,
ಕಲಿಬೇಕಾಗಿಲ್ಲ.
ಆಯ್ತು, ನೀವು ಕೂತ್ಕೊಳ್ಳಿ ಈಗ.
ಸರ್ಕಾರ ಹೇಗ್ ನಡೆಸಬೇಕು ಅಂತ ನಿಮ್ಮಿಂದ ಕಲಿಬೇಕಾ?
ಇವರು ಲೂಟಿ, ಅದಕ್ಕೆ ಬೇರೆ ಧ್ವನಿ,
ನಿಮ್ಮಿಂದ ಕಲಿಬೇಕಾ
ಅವ್ರಿಗೆ ಹೇಳಿ ಸರ್, ನಾನು
ಅದಕ್ಕೆ ರಕ್ಷಣೆ.
ನಾವು?
ಎಷ್ಟು ಸರಿ ಕೂತ, ನಾನ್ ಸರಿ ಕೂತಿದ್ದೀನಿ.
ಅವ್ರು ಕೂತ್ಕೊಳ್ಳಿ
ಮುಖ್ಯಮಂತ್ರಿ
ಮಾನ ಮರ್ಯಾದೆ
ಇವ್ರೆ,
ಬರ್ತಾರೆ.
ಏನೂ ಇಲ್ಲ ನಿಮಗೆ.
ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಅವ್ರನ್ನ ಕೂರ್ಸ್ಬಿಟ್ಟು
ಅವ್ರು ಮಾತಾಡಿ ಮಾತಾಡಿ ಮುಗಿಸ್ತಾರೆ, ಕೂತ್ಕೊಳ್ಳಿ, ಮಾತಾಡ
ಪಾಪ ಬೆಲ್ಲದವರು ಹೇಳ್ತಾವ್ರೆ, ಈ ಅಶ್ವಥ್ ನಾರಾಯಣ ಅವರು ಏನೋ ಗೊತ್ತಿಲ್ಲ, ಏನೋ ತಿಳುವಳಿಕೆ
ಬೆಲ್ಲ ಕಂಟಿನ್ಯೂ.
ಹೌದಾ?
ಇಲ್ಲ, ಸುಮ್ಮನೆ ಬಾಯಿ ಬಂದಾಗ ಮಾತಾಡ್ತಾರೆ,
ಹೌದಾ? ಗೊತ್ತಿರೋರು ನೀವು,
ಆಯ್ತು, ಅವ್ರು ಕಂಟಿನ್ಯೂ ಆಗ್ಲಿ.
ಸುಮ್ಮನೆ ಮಾತಾಡ್ತಾರೆ.
ತಿಳುವಳಿಕೆ ಇರೋರು ನೀವು, ಜ್ಞಾನಿಗಳು ನೀವು, ಜ್ಞಾನಿಗಳು.
ಆಯ್ತು,
ನಾಚಿಕೆ ಬೇಕು, ನಾಚಿಕೆ ಬೇಕು ನಿಮಗೆ,
ನೀವು ನಾಚಿಕೆ ಆಗ್ಬೇಕು, ನಿಮಗೆ ನಾಚಿಕೆ ಆಗ್ಬೇಕ್ರಿ,
ನೀವು ಯಾಕೆ
ನಿಮಗ್ ನಾಚಿಕೆ ಆಗ್ಬೇಕು.
ನಿಮಗ್ ನಾಚಿಕೆ.
ಪರ್ಸೆ
ಈ ರೀತಿ
ನಿಮ್ಗೇನಾರು ಇದೆಯೇನ್ರಿ?
ಮಾತಾಡ್ತೀರಿ ನೀವು?
ಏನಾದ್ರು ನಿಮ್ಗೆ ಏನಾದ್ರು
ನೋಡ್ಕೊಂಡ್ರಿ ನಿಮ್ ಮುಖ ಅದು
ಏನ್ ಮಾತಾಡ್ತೀರಿ
ಏನ್ರಿ?
ನಾಚಿಕೆ ಆಗ್ಬೇಕು ನಿಮಗೆ.
ಬೆಲ್ಲ?
ಬುದ್ಧಿ ರಹಿತ, ಜ್ಞಾನ ರಹಿತ, ಬುದ್ಧಿ ರಹಿತ ಒಬ್ಬ
ನಿಮಗಿಲ್ಲ, ನಿಮಗಿಲ್ಲ ಬುದ್ಧಿ.
ಆಯ್ತು, ನೀವು ಸುಮ್ಮನೆ ಅವ್ರು ಕೂತ್ಕೊಳ್ತಾ ಇದ್ದಾರೆ, ಇವರು ಕೂತ್ಕೊಳ್ತಾ ಇದ್ದಾರೆ ಅಲ್ಲಿ.
ಹಂಡ್ರೆಡ್ ಪರ್ಸೆಂಟ್ ಲೂಟಿ ಸರ್ಕಾರ,
ಮಂತ್ರಿಗಳಿಗೆ ಹೇಳಿ ಸರ್,
ಬಂಡತನ.
ಕೂತ್ಕೊಳ್ಳಿ ಅವ್ರು.
ಮಂತ್ರಿಗಳಿಗೆ ಹೇಳಿ.
ಆಯ್ತು, ಯಾರು ಒಬ್ರು ಮಾತಾಡ್ಬೇಕಲ್ಲ, ಎಲ್ಲರೂ ಯಾರಿಗೆ ಅರ್ಥ ಆಗ್ತದೆ ಏನ್ ಮಾತಾಡ್ತಾರೆ ಅಂತ ಹೇಳಿ.
ಅಪೋಸಿಷನ್ ಲೀಡರ್ ಏನ್ ಅಪೋಸಿಷನ್ ನಾವು ಮಾತಾಡ್ರೆ ಅಪೋಸಿಷನ್ ಲೀಡರ್?
ಯಾರು ಒಬ್ರು ಮಾತಾಡಿ,
ಈಗ ನೀವು ಮುಖ್ಯಮಂತ್ರಿ ಆಗ್ಬಿಡ್ತೀರಾ ಮಾತಾಡ್ಬಿಟ್ರೆ?
ಮತ್ತೆ ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುವ.
ನೀವು ಮಾತಾಡ್ರೆ ಮುಖ್ಯಮಂತ್ರಿ ಆಗ್ಬಿಡ್ತೀರಾ?
ಅಶ್ವಥ್ ಕೂತ್ಕೊಳ್ಳಿ.
ಸದನ ಹೋಲ್ಡ್ ತೀರ್ಮಾನ ಮಾಡವ್ರ, ಸದನ ನಿಲ್ಸ್ಬೇಕು ಅಂತ ತೀರ್ಮಾನ ಮಾಡವ್ರ ಅವರು.
ನೀವು ಮಾತಾಡ್ರೆ ಮುಖ್ಯಮಂತ್ರಿ ಆಗ್ಬಿಡ್ತೀರಾ? ಏನು ಅವ್ರು ಇದಾರೆ ಮಾತಾಡ್ತಿದ್ದಾರೆ
ಆಯ್ತು,
ಸದನನ ನಡಿಬಾರ್ದು ಅಂತ ತೀರ್ಮಾನ ಮಾಡಿದ್ದಾರೆ ಪಕ್ಷದವರು.
ಪಾಪ.
ಸದನ ನಡಿಬಾರ್ದು, ಸದನ
ಇವರು ವಿಚಾರ ಮಾತಾಡ್ರೆ
ನೀವು ಕೂತ್ಕೊಳ್ಳಿ ಅಶ್ವಥ್.
ಅವ್ರಿಗೆ ಹೇಳಿ.
ಆ ಕೂತ್ಕೊಳ್ಳಿ ಪ್ರಿಯಾಂಕ ಅವರೇ, ಶಿಕ್ಷಣ ಕೂತ್ಕೊಳ್ಳಿ.
ಸದ್ಯ ನಿಮ್ ಬುಡಕ್ಕೆ ಇಡ್ತಾ ಇದೀವಲ್ಲ, ಸದ್ಯ ನಿಮ್ ಬುಡ ಚೆನ್ನಾಗಿ ಇಟ್ಕೊಳ್ಳಿ.
ಆಯ್ತು, ಕೂತ್ಕೊಳ್ಳಿ, ಮಾತಾಡಿ ಮುಗಿಸ್ಲಿ ಬೇಗ. ಉತ್ತರ ಕೊಡುವಾಗ ಎಲ್ಲ ಕೊಡ್ತಾರೆ, ಎಲ್ಲ ಉತ್ತರ ವಿಚಾರ ಕೊಡ್ತಾರೆ. ಈಗ ಮತ್ತೆ ಮತ್ತೆ ಬೇಡ, ನೀವು ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಲಿ.
ಮೊದಲು ಸಸ್ಪೆಂಡ್ ಮಾಡಿ ಅವ್ರಿಗೆ.
ಕೂತ್ಕೊಳ್ಳಿ.
ಅಧ್ಯಕ್ಷ,
ನೋಡಿ, ಆಫ್ ಮಾಡ್ತೇವೆ, ಅವ್ರು ಆನ್ ಮಾಡ್ತೀರಲ್ಲ ನೀವು ಹಂಗೆ.
ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಮಂತ್ರಿಗಳೇ ಪಾಯಿಂಟ್ ಆಫ್ ಆರ್ಡರ್.
ಏ ನಮ್ಮ ಯಾಕೆ ಇವ್ರಿ?
ಅಧ್ಯಕ್ಷರೇ,
ಅಶ್ವಥ್ ನಾರಾಯಣ್ ಬುಡ ಯಾವ್ದು ಅಂತ ಗೊತ್ತಾಗ್ತಾ ಇಲ್ಲ.
ಅವ್ರು ಹೇಳಿಲ್ವಾ? ಇಬ್ರು ಹೇಳಿದ್ದೀರಾ, ಎಲ್ಲ ತೆಗೀರಿ ಹಂಗಾರೆ, ಇರೋದೆಲ್ಲ ತೆಗೀರಿ.
ಅವ್ರಿಗೆ ದಿಲ್ಲಿದಲ್ಲೇ ಹೇಳಿ
ಆಯ್ತು,
ಏ, ಇಲ್ಲಿ ಸಾಕ್ಷಿನೇ ಇದೆಯಲ್ರಿ, ಸರ್ಕಾರದಲ್ಲಿ ಮುಖ್ಯಮಂತ್ರಿನೇ ಒಪ್ಕೊಂಡಿದ್ದಾರೆ.
ಅಧ್ಯಕ್ಷರೇ, ಆಗಿದೆ ಅಂತ.
ಎಂಬತ್ತೊಂಬತ್ತು ಕೋಟಿ ನೇರವಾಗಿ ನೇರವಾಗಿ ಯಾರೋ ಬೇರೆ
ಅದು ಉತ್ತರ ಕೊಡ್ತಾರೆ ಈಗ.
ನಿಮ್
ಫೇಕ್ ಖಾತೆಗಳಿಗೆ ವರ್ಗಾವಣೆ ಆಗಿರುವಂತದ್ದು
ಆಯ್ತು, ಅದಕ್ಕೆ
ಅಧ್ಯಕ್ಷರೇ,
ಏನಾರ ಆಡಳಿತ ಇದೆಯಾ?
ನಿಮ್ಮ
ಆಯ್ತು, ಈಗ ನೀವು ಕೂತ್ಕೊಳ್ಳಿ, ಮಾತಾಡ್ತಾರೆ.
ಏನಾರ ವಾಲ್ಮೀಕಿ ವಾಲ್ಮೀಕಿ ನಿಗಮದಲ್ಲಿ ಏನಾರ ಹಣ ಕೋಟಿ
ಅಧ್ಯಕ್ಷರೇ,
ಒಬ್ಬ ಸಾಮಾನ್ಯ
ಒಂದು ಸರ್ಕಾರ ಅಸ್ತಿತ್ವದಲ್ಲಿದೆಯಾ?
ಆಯ್ತು ಪ್ರಿಯಾಂಕಾ ಅವರೇ ಕೂತ್ಕೊಳ್ಳಿ, ಈಗ ಬರುದೆಲ್ಲ ಲೇಟ್ ಬಂದ ನಂತರ ಇದರಲ್ಲಿ ಸ್ಟಾರ್ಟ್ ಆಯ್ತು.
ಸರ್ಕಾರ ಸತ್ತಿದೆಯಾ? ಸರ್ಕಾರ.